Welcome to Kannada Quiz Bhandaara channel.
ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ: ತಲಕಾವೇರಿಯು ಯಾವ ನದಿಯ ಉಗಮ ಸ್ಥಾನವಾಗಿದೆ? Option A Netravati, option B Kapila, option C Hemavathi, option D Kaveri. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾವೇರಿ. ನಿಮ್ಮ ಎರಡನೆಯ ಪ್ರಶ್ನೆ: ಕರ್ನಾಟಕ ರಾಜ್ಯದ ಆಡಳಿತ ಭಾಷೆ ಯಾವುದು? Option A Tulu, option B English, option C Konkani, option D Kannada. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ನಡ ಭಾಷೆಯು ಕರ್ನಾಟಕದ ಆಡಳಿತ ಭಾಷೆಯಾಗಿದೆ. ನಿಮ್ಮ ಮೂರನೆಯ ಪ್ರಶ್ನೆ: ಬೆಟ್ಟದ ಹೂವು ಚಿತ್ರದಲ್ಲಿ ಅಭಿನಯಿಸಿರುವ ಬಾಲನಟ ಯಾರು? Option A Master Anand, option D Manjunatha, option C Sunil, option D Doctor Puneeth Rajkumar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುನೀತ್ ರಾಜ್ಕುಮಾರ್. ನಿಮ್ಮ ನಾಲ್ಕನೆಯ ಪ್ರಶ್ನೆ: ಧರ್ಮಸ್ಥಳದಲ್ಲಿ ನೆಲೆಸಿರುವ ದೇವರು ಯಾರು? Option A Chamundeshwari, option B Subrahmanya, option C Mallikarjuna, option D Manjunatha Swamy. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಜುನಾಥ ಸ್ವಾಮಿ. ನಿಮ್ಮ ಐದನೆಯ ಪ್ರಶ್ನೆ: ದೇವರಿಗೆ ಒಟ್ಟು ಎಷ್ಟು ದೀಪ ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ? ಆಪ್ಷನ್ ಎ ಐದು ದೀಪವನ್ನು, ಆಪ್ಷನ್ ಬಿ ಒಂದು ದೀಪವನ್ನು, ಆಪ್ಷನ್ ಸಿ ಮೂರು ದೀಪವನ್ನು, ಆಪ್ಷನ್ ಡಿ ಎರಡು ದೀಪವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ದೀಪವನ್ನು ದೇವರಿಗೆ ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ. ನಿಮ್ಮ ಆರನೆಯ ಪ್ರಶ್ನೆ: ರಾಮ ಮಂದಿರಕ್ಕೆ ಈವರೆಗೆ ಬಂದ ಒಟ್ಟು ಹಣ ಎಷ್ಟು? ಆಪ್ಷನ್ ಎ 16 ಕೋಟಿ, ಆಪ್ಷನ್ ಬಿ 50 ಕೋಟಿ, ಆಪ್ಷನ್ ಸಿ 100 ಕೋಟಿ, ಆಪ್ಷನ್ ಡಿ 3500 ಕೋಟಿ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ 3200 ಕೋಟಿ. ನಿಮ್ಮ ಏಳನೆಯ ಪ್ರಶ್ನೆ, ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು ಯಾರು? Option A Doddaiah, option B Venkaiah, option C Sannaiah, option D Visvesvaraya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ವಿಶ್ವೇಶ್ವರಯ್ಯರವರು ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದವರು. ನಿಮ್ಮ ಎಂಟನೆಯ ಪ್ರಶ್ನೆ, ಪಾಂಡವರಿಗೆ ಯಾರು ಅಕ್ಷಯ ಪಾತ್ರೆಯನ್ನು ನೀಡಿದರು? Option A Vasishtha, option B Chandra, option C Varuna, option D Surya. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೂರ್ಯ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಆಫ್ರಿಕಾದಲ್ಲಿ ಯಾವುದು ಹಳೆಯ ಸ್ವಾತಂತ್ರ್ಯ ದೇಶ? Option A Nigeria, option B Egypt, option C Ghana, option D Ethiopia. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಇಥಿಯೋಪಿಯಾ. ನಿಮ್ಮ 10ನೆಯ ಪ್ರಶ್ನೆ, ಇವುಗಳಲ್ಲಿ ಹಣ್ಣು ಮತ್ತು ಹಕ್ಕಿಯ ಹೆಸರು ಒಂದೇ ಆಗಿದೆ, ಅದು ಯಾವುದು? ಆಪ್ಷನ್ ಎ ಸೇಬು, option B pears, option C orange, option D kiwi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕಿವಿ. ನಿಮ್ಮ 11ನೆಯ ಪ್ರಶ್ನೆ, ಗೌತಮ ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಗುರುವಿನ ಹೆಸರೇನು? Option A Mahavira, option B Kripala, option C Tasima, option D Asima. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಸೀಮಾ. ನಿಮ್ಮ 12ನೆಯ ಪ್ರಶ್ನೆ, ರಕ್ತದಲ್ಲಿ ಅಧಿಕ ಸಕ್ಕರೆಯ ಪ್ರಮಾಣವಿದ್ದರೆ ಅದು ಯಾವ ಕಾಯಿಲೆಯಾಗಿದೆ? ಆಪ್ಷನ್ ಎ ಕಫ, ಆಪ್ಷನ್ ಬಿ ವಾತ, ಆಪ್ಷನ್ ಸಿ ಅಧಿಕ ರಕ್ತದೊತ್ತಡ, ಆಪ್ಷನ್ ಡಿ ಮಧುಮೇಹ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಧುಮೇಹ. ನಿಮ್ಮ 13ನೆಯ ಪ್ರಶ್ನೆ, ರಾಮಾಯಣದಲ್ಲಿ ರಾಮನಿಗೆ ಧನಸ್ಸನ್ನು ಮುರಿಯುವಂತೆ ಸವಾಲು ಹಾಕಿದವರು ಯಾರು? Option A Janaka Maharaja, option B Sita, option C ವಿಶ್ವಾಮಿತ್ರರು, ಆಪ್ಷನ್ ಡಿ ಪರಶುರಾಮ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪರಶುರಾಮ. ನಿಮ್ಮ 14ನೆಯ ಪ್ರಶ್ನೆ, ಮುಟ್ಟಾದ ಹುಡುಗಿಯರು ಎಷ್ಟು ದಿನ ತಲೆಗೆ ಸ್ನಾನ ಮಾಡಬೇಕು? ಆಪ್ಷನ್ ಎ 7 ದಿನ, ಆಪ್ಷನ್ ಬಿ 3 ದಿನ, ಆಪ್ಷನ್ ಸಿ 1 ದಿನ, ಆಪ್ಷನ್ ಡಿ 4 ದಿನ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ 7 ದಿನ ತಲೆಗೆ ಸ್ನಾನ ಮಾಡಬೇಕು. ನಿಮ್ಮ 15ನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯದಲ್ಲಿ ಅತ್ಯಧಿಕ ಮರಗಳಿವೆ? ಆಪ್ಷನ್ ಎ ಗೋವಾ ರಾಜ್ಯದಲ್ಲಿ, ಆಪ್ಷನ್ ಬಿ ಕೇರಳ ರಾಜ್ಯದಲ್ಲಿ, ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ, ಆಪ್ಷನ್ ಡಿ ಕರ್ನಾಟಕದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಮಧ್ಯಪ್ರದೇಶದಲ್ಲಿ ಅತ್ಯಧಿಕ ಮರಗಳಿವೆ.